ಅಕ್ಟೋಬರ್ 18ರಿಂದ ಅಪ್ಪಾಚಿವಾಡಿ ಕುರ್ಲಿ ಯಾತ್ರೆ. ಯಾತ್ರೆ ಸಮಿತಿ ಹಾಗೂ ಗ್ರಾಮ ಪಂಚಾಯಿತಿ ಆಡಳಿತದ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಕೊಗ್ನೋಳಿ 3 ಲಕ್ಷಾಂತರ ಭಕ್ತರ ಆರಾಧನಾ ಕೇಂದ್ರವಾಗಿರುವ ಶ್ರೀ ಕ್ಷೇತ್ರ ಅಪ್ಪಾಚಿವಾಡಿ ಕುರ್ಲಿ, ಈಗಿನ ನಿಪ್ಪಾಣಿ, ಶ್ರೀ ಹಾಲಸಿದ್ದನಾಥ ದೇವ ಬೊಂಬ ಅವರು 5 ದಿನಗಳ ತೀರ್ಥೋದಯ ಶುಕ್ರವಾರ ನಡೆಯಲಿದೆ. ಇಂದು ಅಕ್ಟೋಬರ್ 18ರಿಂದ ಪ್ರಾರಂಭವಾಗುತ್ತಿದೆ. ಈ ಯಾತ್ರೆಯ ಸಂದರ್ಭದಲ್ಲಿ 18ರಿಂದ 22ರವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಶುಕ್ರವಾರ 18ರಂದು ಬೆಳಿಗ್ಗೆ ಶುಚಿ ಪಲ್ಕಿ ಸಬೀನಾ ಪ್ರದಕ್ಷಿಣೆ ಹಾಗೂ ರಾತ್ರಿ ಡೋಲ್ ಜಾಗರಣ್. 19ರಂದು ಶನಿವಾರ ರಾತ್ರಿ ಡೋಲ್ ಜಾಗರ್ ಮತ್ತು ಶುಚಿ ಪಲ್ಕಿ ಸಬೀನಾ ಪ್ರದಕ್ಷಿಣೆ. ಭಾನುವಾರ 20ರಂದು ರಾತ್ರಿ ಶ್ರೀಗಳ ಪಾಲ್ಕಿ ಸಬೀನಾ ಪ್ರದಕ್ಷಿಣೆ ಹಾಗೂ ರಾತ್ರಿ ಪ್ರಥಮ ಭವಿಷ್ಯವಾಣಿ ನಡೆಯಲಿದೆ. ಸೋಮವಾರ 21ರಂದು ಯಾತ್ರೆಯ ಪ್ರಮುಖ ದಿನವಾಗಿದ್ದು, ಈ ದಿನ ದಿನವಿಡೀ ಮಹಾನೈವೇದ್ಯ ನಡೆಯಲಿದ್ದು, ರಾತ್ರಿ ಶುಚಿ ಪಾಲ್ಕಿ ಸಬೀನಾ ಪ್ರದಕ್ಷಿಣೆ ಬಳಿಕ ಎರಡನೆಯ ಪ್ರಾರ್ಥನೆ ನಡೆಯಲಿದೆ. ಮಂಗಳವಾರ 22ರಂದು ಬೆಳಿಗ್ಗೆ 7 ಗಂಟೆಗೆ ಗುಮ್ಮಟದ ದೇವಸ್ಥಾನದಲ್ಲಿ, ಸಂಜೆ 4 ಗಂಟೆಗೆ ಶ್ರೀಗಳ ಪಾಲ್ಕಿ ಸಬೀನಾ ಪ್ರದಕ್ಷಿಣೆಯೊಂದಿಗೆ ಯಾತ್ರೆಯನ್ನು ಮುಕ್ತಾಯಗೊಳ್ಳಲಿದೆ. ವಿಶೇಷವೇನೆಂದರೆ, ಪ್ರತಿ ವರ್ಷ ನಡೆಯುವ ಈ ನಾಥರ ಭೂಮ್ ಪೂರ್ಣಿಮಾ ಯಾತ್ರೆಯ ಸಂದರ್ಭದಲ್ಲಿ ಅಪಾರ ಸಂಖ್ಯೆಯಿಂದ ಭಕ್ತರು ಸೇರುತ್ತಾರೆ. ಈ ಯಾತ್ರೆಯ ಕರ್ನಾಟಕ, ಮಹಾರಾಷ್ಟ್ರ ಮತ್ತಿತರ ರಾಜ್ಯಗಳಿಂದ ಲಕ್ಷಾಂತರ ಭಕ್ತರು ಆಗಮಿಸುತ್ತಾರೆ. ಯಾತ್ರೆಗೆ ಸಿದ್ಧತೆ ನಡೆಸಲಾಗುತ್ತಿದೆ ಎಂದು ಯಾತ್ರೆ ಸಮಿತಿ ಅಧ್ಯಕ್ಷ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯ ಕೃಷ್ಣನಾಥ್ ಮಹಾದೇವ್ ಪೋರ್ಟೆಲ್ ಮಾಹಿತಿ ನೀಡಿದರು. ಅಲ್ಲದೆ ಯಾತ್ರೆಯ ಸಂದರ್ಭದಲ್ಲಿ 5 ದಿನಗಳ ಕಾಲ ಶಾಲಾ ಆವರಣದಲ್ಲಿ ಶ್ರೀ ಹಾಲಸಿದ್ದನಾಥ ಸೇವಾ ಸಂಸ್ಥೆಯ ವತಿಯಿಂದ ಭಕ್ತರಿಗೆ ಉಚಿತ ಅನ್ನದಾನ ಮಾಡಲಾಗಿದೆ. ಉಚಿತ ಆರೋಗ್ಯ ಸೇವೆ, ಹೆಚ್ಚುವರಿ ಬಸ್ಸುಗಳು. ಯಾತ್ರೆಯಲ್ಲಿ ಬರುವ ವ್ಯಾಪಾರಿಗಳಿಗೆ ವಿವಿಧ ಮಳಿಗೆಗಳನ್ನು ಹಾಕಲಾಗುವುದು. ಅದಕ್ಕೆ ಜಾಗ ನೀಡಲು ಯೋಜನೆ ರೂಪಿಸಲಾಗಿದೆ. ಭಾನುವಾರ ಅಕ್ಟೋಬರ್ 13ರಂದು ಬೆಳಿಗ್ಗೆ 10:30ರಿಂದ 5 ಗಂಟೆಯೊಳಗೆ ವ್ಯಾಪಾರಸ್ಥರು ತಮ್ಮ ಸ್ಥಳವನ್ನು ಸರಿಪಡಿಸಿಕೊಳ್ಳಬೇಕು. ಯಾತ್ರೆಯ ವೇಳೆ ಸದಲಗಾದ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಉಚಿತ ಆರೋಗ್ಯ ಸೇವೆ ನೀಡಲಾಗುವುದು. ಅಲ್ಲದೆ ಕೋಲ್ಹಾಪುರ, ಕಾಗಲ್, ನಿಪ್ಪಾಣಿ, ಚಿಕ್ಕೋಡಿ, ರಾಯಬಾಗ್, ಗೋಟಿ, ಸಂಕೇಶ್ವರ ಕಡೆಯಿಂದ ಭಕ್ತರಿಗೆ ಹೆಚ್ಚುವರಿ ಬಸ್ ವ್ಯವಸ್ಥೆ ಮಾಡಲಾಗಿದೆ. ಇನ್ನಾದರೂ ಭಕ್ತರು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಯಾತ್ರೆ ಸಮಿತಿ ಮನವಿ ಮಾಡಿದೆ. ಪ್ರತಿನಿಧಿ ಅನಿಲ್ ಪಾಟೀಲ್, ಕಗ್ನೋಳಿ.